ದಾನ ಧರ್ಮ ಮಾಡ್ಲಿಕ್ಕೂ ಯೋಗ ಯೋಗ್ಯತೆ ಅನ್ನೋದು ಇರಬೇಕು. ಆ ಎರಡು ಗುಣಗಳನ್ನ ಈ ಒಂದು ಸೊಸೈಟಿ ಹೊಂದೈತಿ.
ನಮಸ್ಕಾರ, Sahayog multi state credit cooperative ಸೊಸೈಟಿಯಿಂದ ನಾನು ಗಣೇಶ್ ಭಜಂತ್ರಿ, ಬ್ರಾಂಚ್ ಮ್ಯಾನೇಜರ್, ಧಾರವಾಡ ಶಾಖೆ. ಕರ್ನಾಟಕದಲ್ಲಿ ಈ ವರ್ಷದಿಂದ ನಾವು ಬಡ ಹಾಗೂ ಅನಾಥ ಮಕ್ಕಳಿಗಾಗಿ ದೀಪಾವಳಿ ಹಬ್ಬದಂದು ಬಟ್ಟೆ ವಿತರಿಸುವುದನ್ನು ಪ್ರಾರಂಭಿಸಿದ್ದೇವೆ. ನಮ್ಮ ಸಂಸ್ಥೆಯ ಮೇಲೆ ನಿಮ್ಮ ಸಹಯೋಗ ಸದಾ ಇರಲಿ. ನಮಸ್ಕಾರ.
Thank you. ಸಹಯೋಗ ಸೊಸೈಟಿಗೆ ಧನ್ಯವಾದಗಳು.
ನಮಗೆ.
ನಮ್ಮ ಆಶ್ರಮ ದಯಾಶಂಕರ ಗುರುಕುಲ, ಅದು ಶೆಟ್ಟರ್ ಕಾಲೋನಿಯ ಒಂದು ಕೆಎಂಎಫ್ನ ಇಂಡಸ್ಟ್ರಿಯಲ್ ಏರಿಯಾ ಒಳಗಡೆ ಬರುವಂಥ ಆಶ್ರಮ. ನಮ್ಮ ಈ ಆಶ್ರಮವನ್ನು ಸ್ಟಾರ್ಟ್ ಮಾಡಿದ್ದು ನಡೆಸುವಂಥವರು ಸ್ವಾಮಿ ಚಿದ್ರೂಪಾನಂದ ಸರಸ್ವತಿ ಅವರು. ಅವರು ಇಂಥ ಆಶ್ರಮ 16 ಆಶ್ರಮ ಸ್ಟಾರ್ಟ್ ಮಾಡಿ ಅನಾಥರು, ಬಡವರು, ನಿರ್ಗತಿಕರು ಎಲ್ಲ ರೀತಿಯ ಮಕ್ಕಳಿಗೆ ಸೌಲಭ್ಯವನ್ನು ಉಂಟು ಮಾಡಿ ಫ್ರೀ ಆಫ್ ಕಾಸ್ಟ್ ಎಲ್ಲರಿಗೂ ನೀಡಿ ಚಿಲ್ಡ್ರನ್ಗಳಿಗೆ ಕೊಡುವಂಥ ಒಂದು ಆಶ್ರಮ. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಯಾವುದೂ ಫೀಸ್ ಇಲ್ಲ, ಏನಿಲ್ಲ, ಎಲ್ಲವೂ ಕೂಡ ದಾನಿಗಳ ಮುಖಾಂತರ ನಡೆಯುವಂಥ ಆಶ್ರಮ. ಹೀಗಾಗಿ ಈ ಆಶ್ರಮಕ್ಕೆ ಅನೇಕರು ಕೂಡ ದಾನ ಮಾಡ್ತಾರೆ, ಅನೇಕರು ಕೂಡ ಸಹಾಯ ಮಾಡ್ತಾರೆ. ಇದು ನಡೆಯುವಂಥ ಆಶ್ರಮ. ಪೂಜ್ಯ ಆನಂದ್ ಗುರುಜಿ ಅವರು ಇದಕ್ಕೆ ಸಂಚಾಲಕರಾಗಿದ್ದಾರೆ. ಹೀಗಾಗಿ ಇವತ್ತಿನ ದಿವಸ ಈ ಒಂದು ವಿಶೇಷ ಆಗಿರ್ತಕ್ಕಂಥ ಒಂದು ದೀಪಾವಳಿ ಹಬ್ಬದಲ್ಲಿ ನಮ್ಮ Sahayog multi state credit cooperative society ಅವರು ನಮ್ಮನ್ನು ಆಮಂತ್ರಿಸಿಕೊಂಡು ನಮಗೆಲ್ಲ ಬಟ್ಟೆ ಬರೆಗಳನ್ನು ಕೊಟ್ಟು ನಮ್ಮ ಆಶ್ರಮದ ಮಕ್ಕಳಿಗೆ ಅನೇಕ ರೀತಿಯ ಉಡುಗೊರೆಯನ್ನು ಕೊಟ್ಟು ಒಂದು ಹ್ಯಾಪಿ ಮೂಡನ್ನು ಮಾಡಲಿಕ್ಕೆ, ಒಂದು ಸಂಭ್ರಮವನ್ನು ಆಚರಣೆ ಮಾಡಲಿಕ್ಕೆ ಸಹಾಯ ಮಾಡಿದ್ದಾರೆ. ಹೀಗಾಗಿ ನಮ್ಮ ವತಿಯಿಂದ ಸಹಯೋಗ ಒಂದು ಸೊಸೈಟಿಗೆ ನಾವು ತುಂಬ ಹೃದಯದ ಧನ್ಯವಾದ ಹೇಳ್ತೇವೆ.